ಇದರಲ್ಲಿ ಒಂದು ವಿಶೇಷ ಆಗಿರುವಂಥ ವೆರೈಟಿ ನಮ್ಮ ಸ್ನೇಹಿತರು
ಪೆಪ್ಪರ್ ಅಂತ ಹೇಳಿದರು. ತೆಕ್ಕನ್ ಅಂತ ಹೇಳಿದ್ರೆ ಕೇರಳದ ಒಂದು ಊರಂತೆ ಅದು.
ಊರಿನ ಸಂಪೂರ್ಣ ಸಹಜ ಕೃಷಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಒಂದು ಸ್ಪೆಷಲ್ ಆಗಿರುವಂಥ ಒಂದು ಗಿಡದ ಪರಿಚಯವನ್ನು ಮಾಡಿಕೊಡ್ತೇನೆ. ಈ ಗಿಡ ನಿಮಗೆಲ್ಲರಿಗೂ ಕೂಡ ಗೊತ್ತುಂಟು, ಇದರ ಬಗ್ಗೆ ತುಂಬ ವಿಡಿಯೋಗಳನ್ನು ಹಾಕಿದ್ದೇನೆ. ಪೆಪ್ಪರ್, ಕರಿಮೆಣಸು ಮನುಷ್ಯನ ಆರೋಗ್ಯಕ್ಕೆ ತುಂಬ ಸಹಕಾರಿಯಾಗಿರುವಂಥದ್ದು. ಇದರಲ್ಲಿ ಒಂದು ವಿಶೇಷ ಆಗಿರುವಂಥ ವೆರೈಟಿ ನಮ್ಮ ಸ್ನೇಹಿತರು ತಿಲಕ್ರ ತೋಟಕ್ಕೆ ಬಂದಿದೆ. ಇಲ್ಲಿ ನೋಡಿದಾಗ ಇದನ್ನು ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ. ಇದು ಯಾವ ವೆರೈಟಿ ತಿಲಕ್ರೆ?
ಇದು ಸಾಮಾನ್ಯ ರೀತಿಯೇ ಇದೆ ಏನು ಕರಿಮೆಣಸು. ಆದರೆ ಇದಕ್ಕೆ ನಾನು ಅದನ್ನು ಹುಡುಕಿಕೊಂಡು ಹೋದಾಗ ಇದು ತೆಕ್ಕನ್ ಪೆಪ್ಪರ್ ಅಂತ ಹೇಳಿದರು.
ಹಾಂ ಹಾಂ,
ತೆಕ್ಕನ್ ಅಂತ ಹೇಳಿದ್ರೆ ಕೇರಳದ ಒಂದು ಊರಂತೆ ಅದು.
ಊರಿನ ಹೆಸರು.
ಆ ಊರಿನಲ್ಲಿ ಇದು ಪ್ರಾರಂಭವಾದಂಥ ವೆರೈಟಿ ಇರಬೇಕು.
ಹಾಂ
ಅಂದರೆ ನನಗೆ ಇಲ್ಲಿ ಮದ್ದಡ್ಕದ ನರ್ಸರಿಯಲ್ಲಿ ಸಿಕ್ಕಿತು.
ಹಾಂ ಹಾಂ ಹಾಂ
ಹಾಗೆ 2-3 ಗಿಡ ತಗೊಂಡು ಬಂದು ನಟ್ಟಿದ್ದೆ. ಆದರೆ ಒಂದು ಉಳಿತು.
ಹಾಂ
ಈಗ ಈ ಗಿಡಕ್ಕೆ ಒಂದು 3-4 ವರ್ಷ ಆಯಿತು.
ಹಾಂ
ಇನ್ನು ಇದು ಮೂರನೇ ವರ್ಷದಲ್ಲೇ, 2 ವರ್ಷದಲ್ಲೇ ಇದರಲ್ಲಿ ಬಂದಿದೆ. ಒಂದಿಷ್ಟು ಇರಬೇಕಾದ್ರೇ ಚಿಕ್ಕ ಚಿಕ್ಕ ಕೋಡು ಬಂದಿತ್ತು.
ಹಾಂ
ಈಗ 2 ವರ್ಷದಿಂದ ತುಂಬ ಚೆನ್ನಾಗಿ ಬಂದಿದೆ.
ಹಾಂ
ಅದರ ವಿಶೇಷತೆ ಏನು ಅಂತ ಹೇಳಿದರೆ, ನಾವು ಸಾಮಾನ್ಯವಾಗಿ ಒಂದು ಕೋಡು ಬರ್ತದೆ, ಈ ರೀತಿ ಉದ್ದ ಕೋಡು ಬರ್ತದೆ, ಅದರಲ್ಲಿ ಅಷ್ಟು ಮಾತ್ರ ಕರಿಮೆಣಸು ಆಗುವಂಥದ್ದು.
ಹಾಂ ಹಾಂ ಹಾಂ
ಆದರೆ ಇದು ಹಾಗೆ ಅಲ್ಲ.
ಹಾಂ ಹಾಂ
ಇದು ಹೇಗಿರ್ತದೆ ಅಂತ ಕೇಳಿದರೆ, ಒಂದೇ ಕೋಡು ಬರ್ತದೆ, ಅದರಲ್ಲಿ ಗೊಂಚಲು ಗೊಂಚಲಾಗಿರ್ತದೆ ನೋಡಿ, ಗೊಂಚಲಾಗಿರ್ತದೆ.
ಹಾಂ, ಪೂರ್ತಿ ಗೊಂಚಲಾಗಿ. ಹಾಂ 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 ಹಾಂ
ನಮಗೆ ಕೊಯ್ಯುವಂಥದ್ದು ಕೂಡ ತುಂಬ ಸುಲಭ ಆಗಿರ್ತದೆ.
ಹಾಂ, ಗೊಂಚಲು ಗೊಂಚಲು ಕೊಯ್ಬೋದು.
ನಮ್ಮ ಗೊಂಚಲು ಗೊಂಚಲು ಕೊಯ್ಬೋದು. ಇನ್ನು ಕೆಲವು ವೆರೈಟಿ ಒಂದು ಗಿಡದಲ್ಲಿ ಏನಾಗ್ತದೆ, ತುಂಬ ಆಗ್ತದೆ, ಆದರೆ ಚಿಕ್ಕ ಚಿಕ್ಕದಿರ್ತದೆ.
ಹಾಂ ಹಾಂ ಹಾಂ
ಇನ್ನು ಕೆಲವು ಉದ್ದ ಇರ್ತದೆ, ಅದರ ಗುಣಮಟ್ಟ ಸ್ವಲ್ಪ ಕಾಯಿ ಇದು ಏನಿದೆ ಕಡಿಮೆ ಇರ್ತದೆ.
ಹಾಂ,
ಅಂದರೆ ಎಲ್ಲ ಗಿಡದಲ್ಲಿ ಆಗುವಂಥ ಕೆಜಿ ಏನಿದೆ ಅದು ನನ್ನ ಪ್ರಕಾರ ಸಾಮಾನ್ಯ ಅಂತ ಹೇಳ್ಬೋದು.
ಸಾಮಾನ್ಯ. ಮತ್ತು ಇದರಲ್ಲಿ ಸ್ವಲ್ಪ ಲೇಟ್ ಇದೆ, ಇನ್ನೂ ಬರಲಿಕ್ಕಿದೆ ಏನು?
ಇದು ಸ್ವಲ್ಪ ಇನ್ನು ನಮ್ದು ಎಲ್ಲ ಕೊಯ್ದಾದ್ಮೇಲೆ ಇದು ಇದು ಬೆಳೀತದೆ.
ಹಾಂ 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 ಹಾಂ, ನಮ್ಮದು ಬೇರೆ ಕಡೆ ಎಲ್ಲ ಹಣ್ಣಾಗ್ಲಿಕ್ಕೆ ಪ್ರಾರಂಭ ಆಯ್ತು ಈಗ.
ಹಣ್ಣಾಗ್ಲಿಕ್ಕೆ ಇನ್ನೂ ಟೈಮ್ ಇದೆ. ಇದು ಚಿಕ್ಕದೀಗ ಹಾಗೆ ನೋಡಿ. ಪ್ರಾರಂಭ ಆಗಿದೆ.
ಹಾಂ ಹಾಂ ಹಾಂ,
ಇದು ಸಾಮಾನ್ಯ ನಾನು ಜನವರಿ ಫೆಬ್ರವರಿ ಆಗುವಾಗ ಕೊಯ್ತೇನೆ.
ಟೇಸ್ಟ್ ಒಂದೇ ರೀತಿ ಇರ್ತದೆ. ಅದಕ್ಕೆ ಇದಕ್ಕೆ ಏನು ಮಾರ್ಕೆಟ್ ರೇಟು ಎಲ್ಲ ಒಂದೇ ರೀತಿ.
ಸೇಮ್ ಏನು ಎಲ್ಲ ಅದರ ಜೊತೆನೇ ಹಾಕುವಂಥದ್ದು, ಏನು ಇದಿಲ್ಲ, ವ್ಯತ್ಯಾಸ ಏನಿಲ್ಲ.
ಹಾಂ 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 ಹಾಂ, ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣ್ತದೆ.
ಈಗ ತುಂಬ ಚೆನ್ನಾಗಿದೆ.
ಮೇಲೆ ಮೇಲೆ ತುಂಬ ದೊಡ್ಡ, ಹೌದೌದು, ದೊಡ್ಡ ಗೊಂಚಲುಗಳಿದೆ ಮೇಲ್ಗಡೆಗೆ ಅಲ್ಲ.
ಹೌದು, ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ.
ನಾನು ಇದನ್ನು ನೋಡಿದ್ದೇನೆ, ಇದರಲ್ಲಿ ಗೊಂಚಲು ಗೊಂಚಲು ಆಗೋದು ನೋಡಿದ್ದೇನೆ ಬೇರೆ ಬೇರೆ.
ಹ್ಮ್ ಹ್ಮ್
ಆದರೆ ಒಂದೇ ಗೊಂಚಲಲ್ಲಿ ಇಷ್ಟ ಆಗೋದು ಇದು ಪ್ರಥಮ ಬಾರಿ ನೋಡ್ತಿರುವಂಥದ್ದು. ನೀವು ಬೇರೆ ಹಾಕಿದ್ದೀರಾ ಗಿಡ ಇದಕ್ಕೆ?
ಅಂದರೆ ಈ ಗಿಡವನ್ನೇ ಇನ್ನೊಂದಷ್ಟು ಕಸಿ ಗಿಡ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ನಮ್ಮ ಇದೇನಿದೆ ಇಪ್ಪಲಿ ಗಿಡಕ್ಕೆ ಕಸಿ ಕಟ್ಟಿ ಒಂದು ಸ್ವಲ್ಪ ತೋಟದಲ್ಲೆಲ್ಲ ಹಾಕಿದ್ದೇನೆ ಇದನ್ನು.
ಹಾಂ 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 ಹಾಂ. ನೋಡಿ, ವಿಶೇಷ ಆಗಿರುವಂಥ ಪೆಪ್ಪರ್ನ ಬಗ್ಗೆ ತಿಲಕರು ಮಾಹಿತಿ ಕೊಟ್ಟರು. ಈ ರೀತಿಯ ವಿಡಿಯೋಗಳು ಮತ್ತೆ ಮತ್ತೆ ಬರ್ತಾ ಇರ್ತದೆ. ತಿಲಕರೇ, ಈ ವೀಕ್ಷಕರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ.
ಖಂಡಿತ ಧನ್ಯವಾದ.
ಮುಂದಕ್ಕೆ ಇದರ ಈ ರೀತಿಯ ಗಿಡಗಳ ಪರಿಚಯ ವಾರಕ್ಕೊಂದು ವಿಡಿಯೋಗಳು ಬರ್ತಾ ಇರ್ತದೆ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬರ್ ಆಗಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸಿ. ಇದರ ಬಗ್ಗೆ ಸ್ಪೆಷಲ್ ಇನ್ಫಾರ್ಮೇಷನ್ ಬೇಕಾದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.